ಒಂದು ಕೇಳಲಾ ಪ್ಲೀಸು? ನಾನು ಹೆಂಗೆ ಗೊಣ್ಣೆ ಸಿಟ್ಟೋದು ಕೇಳೋದು ಬೇಡವಾ? ನೀನು ಹೇಳಲ್ವಾ ಮತ್ತೆ ಚಿನ್ನ? ನಾನು ಹೆಂಗೆ ಗೊಣ್ಣೆ ಸಿಟ್ಟೋದು ಅಪ್ಪ? ಹೆಂಗೆ ಗೊಣ್ಣೆ ಸಿಟ್ಟೋದು ಅಮ್ಮ? ಹೆಂಗೆ ತೂ ಅಂತ ಉಗಿಯೋದು ಹೆಂಗಪ್ಪ? ಹಂಗೆ ಗೊಣ್ಣೆ ಸಿಟ್ತೀನಾ? ಹಂಗ ಹಂಗಲ್ವಾ? ನಂಗೊಂದು ಮುತ್ತು ಕೊಡ್ತೀಯಾ? ಕೊಡಲ್ವಾ? ಬೂತಿಂದ ಅಪ್ಪು ಅಕ್ಕ ಎಲ್ಲಿ? ಅಕ್ಕ ಇಲ್ಲಪ್ಪ, ಅಕ್ಕ ಎಲ್ಲಿ ಕಂದ? ಅಪ್ಪು ಹೆಂಗೆ ಗೊಣ್ಣೆ ಸಿಟ್ಟೋದು ಇನ್ನೊಂದ್ಸರಿ ತೋರಿಸೋ, ತೋರ್ಸು ಕಂದ. ಹೆಂಗೆ ಗೊಣ್ಣೆ ಸಿಟ್ಟೋದು ಹೆಂಗೆ? ಅಪ್ಪ ನೆಗಡಿ ಆಗ್ಬಿಟ್ಟೈತೆ. ಹೆಂಗೆ? ಏ ತೋರ್ಸಲ್ವಾ? ಹ್ಞೂ ಆ ಥು ಥು. ಯಾರು ಹಂಗೆ ಮಾಡೋದು? ಯಾರು ಯಾರು ಹಂಗೆ ಗೊಣ್ಣೆ ಸಿಟ್ಟೋದು ಯಾರು? ಹ್ಞೂ ಯಾರಪ್ಪು? ಇದೇನಿದು ಇದೇನಿದು? ಹಾಂ ಅಪ್ಪ ನೆಗಡಿ ಆಗ್ಬಿಟ್ಟೈತಪ್ಪ, ನೆಗಡಿ ಆಗ್ಬಿಟ್ಟೈತೆ. ಯಾರು? ಹೋಗೋ ಬೆಕ್ಕು, ಬೆಕ್ಕಲ್ಲಿ ಬೆಕ್ಕಂತ ಇಷ್ಟನಾ? ಕರಿ. ಎಲ್ಲಿ ಸೌಂಡ್ ಬರ್ತಿರೋದು? ಬಿಟ್ಟೆ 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 ಬಿಟ್ಟೆ. ಎಲ್ಲೈತೆ ಬೆಕ್ಕು? ಎಲ್ಲೈತೆ?
ಆ ಅಂದರೆ ಬಂದು ಬರಲ್ಲಪ್ಪ. ಬಾ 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 ಅನ್ನು, ಬಾ ಬಾ ಅನ್ನು ಬರ್ತದೆ. ಹಂಗೆ ಕಿರ್ಚಬಾರ್ದು. ಬಾ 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 ಅನ್ನು.